Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಗಿರೀಶ್ ಗೌಡ ಬಿ ಇನಾಮದಾರ್ ಅವರ ಹೈದರಾಬಾದ್ ಸಂಸ್ಥಾನ ವಿಮೋಚನಾ ಚಳುವಳಿಯಲ್ಲಿ Kalaburagi ಮತ್ತು ಯಾದಗಿರಿ ಜಿಲ್ಲೆಯ ಹೋರಾಟಗಾರರು ಹಾಗೂ ಪಾಟೀಲ್ ಬಸನಗೌಡ ಎಸ್ ಹುಣಸಗಿ ಅವರ ಶಾಸನೋಕ್ತ ಸಂಸ್ಕೃತಿ ದರ್ಶನ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮೃತ್ಯುಂಜಯ್ ಸಿ ಪಾಟೀಲ್.
ಹೈದರಾಬಾದ್ ಸಂಸ್ಥಾನ ವಿಮೋಚನಾ ಚಳುವಳಿಯಲ್ಲಿ Kalaburagi ಮತ್ತು ಯಾದಗಿರಿ ಜಿಲ್ಲೆಯ ಹೋರಾಟಗಾರರು ಎಂಬ ಕೃತಿಯನ್ನು ಸಂಪಾದಿಸಿ ಪ್ರಕಟಿಸಿದವರು ಗಿರೀಶ್ ಗೌಡ ಬಿ ಇನಾಮದಾರ್ ರವರು. 2023ರಲ್ಲಿ ಪ್ರಥಮ ಮುದ್ರಣ ಕಂಡು ಲೋಕಾರ್ಪಣೆಗೊಂಡಿರುವ ಈ ಕೃತಿ ಒಟ್ಟು 442 ಪುಟಗಳನ್ನು ಒಳಗೊಂಡಿದೆ. ಬೆಂಗಳೂರಿನ ವಿಶ್ವಾಸ್ ಪ್ರಿಂಟರ್ಸ್ ರವರು ಮುದ್ರಿಸಿರುವ ಈ ಕೃತಿಯನ್ನು Kalaburagi ಯ ಸರದಾರ್ ಪ್ರಕಾಶನ ಅವರು ಪ್ರಕಾಶಿಸಿದ್ದಾರೆ. ಕ್ರಿಯಾರಾಮು ಅವರು ಮುಖಪುಟವನ್ನು ವಿನ್ಯಾಸಗೊಳಿಸಿದ್ದು, ಇದರ ಬೆಲೆ 450 ಆಗಿದೆ. ಪತ್ರಕರ್ತರು ಹಾಗೂ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರ ಇತಿಹಾಸ ಸಂಶೋಧನಾ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಗಿರೀಶ್ ಗೌಡ ಬಿ ಇನಾಮದಾರ್ ಇವರು ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟದ ಶೌರ್ಯ ಸಾಹಸ ಹೆಜ್ಜೆಗಳ ಇತಿಹಾಸವನ್ನು ಅಕ್ಷರ ರೂಪದಲ್ಲಿ ಪುಸ್ತಕ ಗ್ರಂಥ ಹೊರತರುವ ಬೃಹತ್ ಪ್ರಯತ್ನಕ್ಕೆ ಸಾಕ್ಷಿಯಾಗಿದ್ದಾರೆ. ಲೇಖಕರು ದೇಶಕ್ಕಾಗಿ ಹೋರಾಡಿದ ಹೋರಾಟಗಾರರ ಮನೆತನದಿಂದ ಬಂದವರು. ಅವರ ಅಜ್ಜನಾದ ಶ್ರೀ ವೀರಯ್ಯ ಸ್ವಾಮಿಯವರು ಕ್ರಿಸ್ತಶಕ 1857ರಲ್ಲಿ ತನ್ನ ಸ್ವಾತಂತ್ರ್ಯವನ್ನು ಉಳಿಸುವುದಕ್ಕಾಗಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಕ್ರಾಂತಿ ನಡೆಸಿದ ಸುರಪುರ ಸಂಸ್ಥಾನದ ಸುಪ್ರಸಿದ್ಧ ದೊರೆ ರಾಜ ವೆಂಕಟಪ್ಪ ನಾಯಕನ ಪ್ರೀತಿಯ ಗೆಳೆಯರಾಗಿದ್ದರು. ಸುರಪುರ ಸಂಸ್ಥಾನದ ಸುಪ್ರಸಿದ್ಧ ದೊರೆ ರಾಜ ವೆಂಕಟಪ್ಪ ನಾಯಕ ಬ್ರಿಟಿಷರ ವಿರುದ್ಧ ನಡೆಸಿದ ಯುದ್ಧದಲ್ಲಿ ವೀರಯ್ಯ ಸ್ವಾಮಿಯವರು ಭಾಗವಹಿಸಿದ್ದರಂತೆ. ಇಂತಹ ವೀರ ಹೋರಾಟಗಾರರ ಮನೆತನದಲ್ಲಿ ಜನಿಸಿದ ಲೇಖಕರಲ್ಲಿ ಸ್ವಾತಂತ್ರ್ಯ ಪ್ರೇಮ, ಅನ್ಯಾಯ ಮತ್ತು ಗುಲಾಮಗಿರಿ, ಭ್ರಷ್ಟಾಚಾರ ವಿರೋಧಿ ಭಾವನೆಗಳು ಸಹಜವಾಗಿ ಬೆಳೆದು ಬಂದವೆಂಬುದಕ್ಕೆ ಈ ಕೃತಿ ಸಾಕ್ಷಿ. Kalaburagi ಮತ್ತು ಯಾದಗಿರಿ ಜಿಲ್ಲೆಯ ಕುರಿತು ಇದೊಂದು ಅನನ್ಯ ಕೃತಿಯಾಗಿದೆ. ಹೈದರಾಬಾದ್ ನಿಜಾಮನ ಆಡಳಿತಕ್ಕೆ ಒಳಪಟ್ಟು ಅನೇಕ ಹೋರಾಟಗಳ ಹೋರಾಟಗಾರರ ವಿಷಯ ಹಾಗೂ ವಿಮೋಚನೆಗೈದ ಹೋರಾಟವನ್ನು ಅತ್ಯಂತ ವ್ಯವಸ್ಥಿತವಾಗಿ ರಚಿಸಿದ್ದಾರೆ. ಈ ಕೃತಿ ಅನೇಕ ಹಿರಿಯ ಲೇಖಕರು Kalaburagi ಮತ್ತು ಯಾದಗಿರಿ ಜಿಲ್ಲೆಯ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ಬರೆದಿರುವ ಲೇಖನಗಳನ್ನು ಒಳಗೊಂಡಿದೆ. ಪ್ರತಿಯೊಬ್ಬ ಲೇಖಕರು ಹೈದರಾಬಾದ್ ಸಂಸ್ಥಾನಕ್ಕೆ ಸಂಬಂಧಿಸಿದಂತೆ ಅವಲೋಕನಗೈದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಠ ಮಾನ್ಯಗಳ ಪಾತ್ರ, ಮಹಿಳೆಯರ ಪಾತ್ರ, ಪೂರ್ವ ಪತ್ರಿಕೆಗಳ ಪಾತ್ರ, ಶಿಕ್ಷಣ ಸಂಸ್ಥೆಗಳ ಪಾತ್ರ, ಗಡಿ ಶಿಬಿರಗಳ ಪಾತ್ರ, ವಂದೇ ಮಾತರಂ ಚಳವಳಿ, ಆರ್ಯ ಸಮಾಜದ ಹೋರಾಟಗಳ ಕುರಿತು ಬರೆದ ಲೇಖನಗಳು ಆಗಿನ ಕಾಲದ ಸಾಂಸ್ಕೃತಿಕ ಇತಿಹಾಸದ ಅಧ್ಯಯನಕ್ಕೆ ದಾರಿ ಮಾಡಿಕೊಟ್ಟಂತಿದೆ. ಐತಿಹಾಸಿಕ, ಧಾರ್ಮಿಕ, ಸಾಮಾಜಿಕ ಹಾಗೂ ಭಾಷಿಕದಲ್ಲಿ ತನ್ನದೇ ಆದ ಶ್ರೀಮಂತ ಇತಿಹಾಸ ಪರಂಪರೆ ಹೊಂದಿದ ಹೈದರಾಬಾದ್ ಕರ್ನಾಟಕ ಇಂದಿನ ಕಲ್ಯಾಣ ಕರ್ನಾಟಕ ಪ್ರದೇಶ ಭಾಗದಲ್ಲಿ Kalaburagi, ಬೀದರ್, ರಾಯಚೂರು, ಯಾದಗಿರಿ, ಕೊಪ್ಪಳ ಜಿಲ್ಲೆಗಳು ನಿಜಾಮನ ನೇರ ಆಡಳಿತಕ್ಕೆ ಒಳಪಟ್ಟಿದ್ದವು. ಇಡೀ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೆತರೂ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ದೊರೆಯಲಿಲ್ಲ. ಇಲ್ಲಿನ ನಿಜಾಮನ ಕಪಿಮುಷ್ಟಿಯಿಂದ ಈ ಪ್ರದೇಶ ಬಿಡುಗಡೆ ಆಗಲಿಲ್ಲ. ಸ್ವಾತಂತ್ರ್ಯ ಸಿಗದೆ ಅತಂತ್ರ ಸ್ಥಿತಿಯಲ್ಲಿ ಇರಬೇಕಾಯಿತು. ರಾಷ್ಟ್ರಧ್ವಜ ಹಾರಿಸುವಂತಿಲ್ಲ, ವಂದೇ ಮಾತರಂ ಹೇಳುವಂತಿಲ್ಲ. ಇವನ್ನೆಲ್ಲ ಮಾಡಿದವರನ್ನು ಜೈಲು ಶಿಕ್ಷೆ ಅನುಭವಿಸುವಂತಾಯಿತು. ಇದರಿಂದಾಗಿ ಜನ ಬಹಳಷ್ಟು ಭಯಭೀತರಾಗಿ ಭಯಾನಕ ಸ್ಥಿತಿ ಉಂಟಾಯಿತು. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಮಠ ಮಂದಿರಗಳು, ಜನಪದ ಕವಿ ಕಲಾವಿದರು, ಸಾಹಿತಿಗಳು, ಕೀರ್ತನಕಾರರು, ರಾಷ್ಟ್ರಚಿಂತಕರು ಒಟ್ಟಾಗಿ ಸೇರಿ ಗಡಿ ಶಿಬಿರಗಳಿಗೆ ಭೇಟಿ ಕೊಟ್ಟು ಹಳ್ಳಿ ಹಳ್ಳಿಗೆ ಹೋಗಿ ದೇಶಪ್ರೇಮ ಬಿತ್ತುವ ಕೆಲಸ ಮಾಡಿದರು. ದೇಶಕ್ಕೆ ಸ್ವಾತಂತ್ರ್ಯ ದೊರೆತ 1 ವರ್ಷ 1 ತಿಂಗಳು 2 ದಿನಗಳ ನಂತರ ಈ ಪ್ರದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ದೊರೆಯಿತು. ಸಂಕೋಲೆಯಿಂದ ಕಳಚಿಕೊಂಡು ವಿಮೋಚನೆ ಪಡೆಯುವಂತಾಯಿತು. ಇಂತಹ ರೋಚಕ ಐತಿಹಾಸಿಕ ರಾಜಕೀಯ ಇತಿಹಾಸದ ವಿವರಗಳನ್ನು ಒಳಗೊಂಡ ಲೇಖನಗಳು ಈ ಕೃತಿಯಲ್ಲಿ ಸೇರ್ಪಡೆಗೊಂಡಿರುವುದರಿಂದ ಓದುಗರಿಗೆ ನಮ್ಮ ಭಾರತದ ಇತಿಹಾಸ ಪರಿಚಯವಾಗುತ್ತದೆ. ಜಿಲ್ಲೆಯ ಸಮಗ್ರ ಹೋರಾಟಗಾರರ ತ್ಯಾಗ ಬಲಿದಾನಗಳ ವೀರಗಾಥೆಯನ್ನು ಇದರಲ್ಲಿ ಸೆರೆಹಿಡಿದಿದ್ದಾರೆ. ಇದರಲ್ಲಿ ಪ್ರಮುಖ ಹೋರಾಟಗಾರರ ಪರಿಚಯ, ಸಾಹಸ ಶೌರ್ಯ ಪರಿಚಯಿಸುವ ಕಥೆ, ಒಟ್ಟು ಚಿತ್ರಣವು ಈ ಕೃತಿಯಲ್ಲಿ ಮೂಡಿಬಂದಿವೆ. ವಿಷಯ ಸಂಗ್ರಹಣೆಯನ್ನು ಒಟ್ಟು 4 ಭಾಗಗಳಲ್ಲಿ ವಿಂಗಡಿಸಿರುವ ಲೇಖಕರು ಪರಿವಿಡಿಯಲ್ಲಿ ಅವರ ಲೇಖನ ಹೈದರಾಬಾದ್ ಕರ್ನಾಟಕ ವಿಮೋಚನಾ ಇತಿಹಾಸ ಎಂಬ ಲೇಖನವಿದೆ. ಭಾಗ 2ರಲ್ಲಿ ಪೂಜ್ಯ ದೊಡ್ಡಪ್ಪ ಅಪ್ಪ, ಸ್ವಾಮಿ ರಮಾನಂದ ತೀರ್ಥ, ಸರ್ದಾರ್ ಶರಣಗೌಡ ಇನಾಮ್ದಾರ್, ಕೊಲ್ಲೂರ್ ಮಲ್ಲಪ್ಪನವರು, VP Devalgaonkar, Jagannathrao Chandriki, Vidyadhar Guruji, Annarao Ganamukhi, Rashtrabhimana Narasappa Mudhol, ಮೈಂದರ್ಗಿ ಕ್ಯಾಂಪಿನ ಸೈನಿಕ ವೆಂಕಟರಾವ್ ತಿರುಮಲ, ಗಂಗಾಧರ ನಮೋಶಿ ಎಂಬ ಶೀರ್ಷಿಕೆಯ ಲೇಖನಗಳಿದ್ದು, ಇವು ಹೈದರಾಬಾದ್ ಕರ್ನಾಟಕ ಪ್ರದೇಶದ ಚಿತ್ರಣವನ್ನು ಎತ್ತಿ ಹಿಡಿದಿವೆ. ಪುಸ್ತಕವು ವಂದೇ ಮಾತರಂ ಚಳುವಳಿ ಕುರಿತು, ಪತ್ರಿಕೆಗಳ ಪಾತ್ರ ಕುರಿತು, ರಜಾಕರರು ತಮ್ಮ ದೈನಂದಿನ ಆಹಾರಕ್ಕಾಗಿ ಕುರಿ, ಕೋಳಿ, ದನಗಳನ್ನು ಒತ್ತಾಯದಿಂದ ಕಬಳಿಸುತ್ತಿದ್ದ ಕುರಿತು, ಕೊಡದಿದ್ದಾಗ ಕದ್ದು ಸಾಗಿಸುತ್ತಿದ್ದ ಕುರಿತು, ಏಕಂಬ ತೋರಣ ಬಸನಾಳ್ ಸೀಮೆಯಲ್ಲಿ ಕುರಿ ಕೋಳಿಗಳನ್ನು ಬೇಯಿಸಿ ತಿನ್ನುತ್ತಿದ್ದ ಕುರಿತು, ಇದನ್ನು ವಿರೋಧಿಸಿದವರಿಗೆ ನಿರ್ದಯವಾಗಿ ಸುಲಿಗೆ ಮಾಡಿ ಕೊಲೆ ಮಾಡುತ್ತಿದ್ದರು, ಇಲ್ಲವೇ ಅವರ ಹೆಣ್ಣು ಮಕ್ಕಳ ಮಾನಾಪಹರಣದಂತಹ ನೀಚ ಕಾರ್ಯಗಳಲ್ಲಿ ತೊಡಗುತ್ತಿದ್ದರೆಂಬ ದೌರ್ಜನ್ಯ ಅಟ್ಟಹಾಸವನ್ನು ಇಲ್ಲಿನ ಬಹುತೇಕ ಲೇಖನಗಳು ತೆರೆದಿಟ್ಟಿವೆ. ಒಟ್ಟಾರೆ ಈ ಕೃತಿ ಹೈದರಾಬಾದ್ ಕರ್ನಾಟಕ ಇತಿಹಾಸ ಕುರಿತು ಪ್ರತಿಯೊಬ್ಬರಿಗೂ ಮಾರ್ಗದರ್ಶಿ ಕೈಪಿಡಿಯಂತಿದೆ. ಶಾಸನೋಕ್ತ ಸಂಸ್ಕೃತಿ ದರ್ಶನ ಎಂಬ ಕೃತಿಯನ್ನು ರಚಿಸಿದವರು ಪಾಟೀಲ್ ಬಸನಗೌಡ ಎಸ್ ಹುಣಸಗಿಯವರು. 2018ರಲ್ಲಿ ಪ್ರಥಮ ಮುದ್ರಣ ಕಂಡು ಪ್ರಕಟವಾಗಿರುವ ಈ ಕೃತಿಯನ್ನು ಯಾದಗಿರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಾಶಿಸಿದೆ. ಒಟ್ಟು 148 ಪುಟಗಳುಳ್ಳ ಈ ಕೃತಿಯ ಬೆಲೆ 120 ಆಗಿದೆ. ಬೆಂಗಳೂರಿನ ಶುಭೋದಯ ಪ್ರಿಂಟರ್ಸ್ ರವರು ಅಚ್ಚುಕಟ್ಟಾಗಿ ಮುದ್ರಿಸಿದ್ದಾರೆ. ಪುಸ್ತಕ ವಿನ್ಯಾಸವನ್ನು ಶ್ರೀಧರ್ ಹಾಗೂ ಮುಖಪುಟ ವಿನ್ಯಾಸವನ್ನು ಶ್ರೀ ಮೋನಪ್ಪ ಅವರು ಅಂದವಾಗಿ ವಿನ್ಯಾಸಗೊಳಿಸಿರುವರು. ಲೇಖಕರ ಈ ಮೊದಲು 4 ಕೃತಿಗಳು ಪ್ರಕಟಗೊಂಡಿದ್ದು, ಪ್ರಸ್ತುತ ಕೃತಿಯು ಇವರ 5ನೆಯ ಕೃತಿಯಾಗಿದೆ. ನಾಡಿನ ಇತಿಹಾಸದ ಮೂಲ ಶಾಸನಗಳು ಎನ್ನುವಂತೆ ನಮ್ಮ ದೇಶದ ಇತಿಹಾಸವನ್ನು ತಿಳಿಸುವ ಶಾಸನಗಳ ಕುರಿತು ವಿವರಣೆಯನ್ನು, ಸಂಸ್ಕೃತಿ ದರ್ಶನವನ್ನು ಲೇಖಕರು ಈ ಕೃತಿಯ ಮೂಲಕ ದರ್ಶಿಸಿದ್ದಾರೆ. ನಮ್ಮ ದೇಶದ ರಾಜವಂಶಸ್ಥರ ಆಳ್ವಿಕೆ ಕುರಿತು, ದೇಶದ ಪರಂಪರೆ, ಸಂಸ್ಕೃತಿ ಕುರಿತು ಅರಿವು ಮೂಡಿಸುತ್ತದೆ. ಪ್ರಸ್ತುತ ಕೃತಿಯನ್ನು ಶಾಸನೋಕ್ತ ಮತ್ತು ಸಂಸ್ಕೃತಿ ದರ್ಶನ ಎಂಬ ಎರಡು ವಿಭಾಗಗಳಲ್ಲಿ ಲೇಖನಗಳನ್ನು ವಿಂಗಡಿಸಿ ಪ್ರಕಟಿಸಿದ್ದು, ಇದರಲ್ಲಿ ಯಾದಗಿರಿ, ಸನ್ನತಿ, Kalaburagi ಕುರಿತು ವಿಶೇಷವಾಗಿ ಬರೆದ ಅಧ್ಯಯನ ಬರಹಗಳಿವೆ. ಪ್ರಾಗೈತಿಹಾಸಿಕದ ನೆಲೆಗಳನ್ನು ತಿಳಿದುಕೊಳ್ಳಲು ಶಿಲಾಯುಗದ ಜನರು ಬಳಸುತ್ತಿದ್ದ ವಸ್ತುಗಳು, ಚಿತ್ರಗಳು ಆಧಾರವಾಗಿರುವಂತೆಯೇ ಇತಿಹಾಸ ಪ್ರಾರಂಭ ಕಾಲ ಹಾಗೂ ನಂತರದ ಜನಜೀವನ ಅರ್ಥೈಸಿಕೊಳ್ಳಲು ನಮಗಿರುವ ಮೂಲಾಧಾರವೆಂದರೆ ಶಾಸನಗಳು. ಈ ನೆಲೆಯಲ್ಲಿ ಲೇಖಕರು ಪೂರ್ವ ಇತಿಹಾಸ ಅಧ್ಯಯನವನ್ನು ಯಾದಗಿರಿ ಜಿಲ್ಲೆಯ ಸುರಪುರ, ಶಹಪುರ ತಾಲೂಕುಗಳ ಇತಿಹಾಸ ಆರಂಭ ಕಾಲದಿಂದ ಪ್ರಾರಂಭವಾಗುವ ನೂರಾರು ಶಾಸನಗಳನ್ನು ಅಧ್ಯಯನಗೈದು ಯಾದಗಿರಿ ಜಿಲ್ಲೆಯ ವೈಶಿಷ್ಟ್ಯಪೂರ್ಣ ಶಾಸನಗಳ ಬಗ್ಗೆ ವಿಶೇಷವಾಗಿ ಗಮನಹರಿಸಿ ಲೇಖನ ಬರೆದಿರುವರು. ಇದುವರೆಗೂ ಸುರಪುರ ತಾಲೂಕಿನಲ್ಲಿ ದೊರೆತ 100ಕ್ಕೂ ಹೆಚ್ಚು ಶಾಸನಗಳು, ಶಹಾಪುರದಲ್ಲಿ ಸುಮಾರು 70ಕ್ಕೂ ಹೆಚ್ಚು ಶಾಸನಗಳು ಮತ್ತು ಯಾದಗಿರಿಯಲ್ಲಿ ಸುಮಾರು 40ರಿಂದ 45 ಶಾಸನಗಳ ಕುರಿತು ಲೇಖಕರು ಸಂಗ್ರಹಿಸಿ ಬರೆದಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಶಾತವಾಹನರು, ರಾಷ್ಟ್ರಕೂಟರು, ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು, ಕಳಚೂರಿಗಳು, ವಿಜಯನಗರ, ಸುರಪುರ ಅರಸರ ಕಾಲದ ವಿಲಾಸ್ ಶಾಸನಗಳು, ತಾಮ್ರಪಟಗಳು, ಉರ್ದು ತಾಮ್ರಪಟಗಳು ದೊರೆತಿರುವ ಕುರಿತು ಅವುಗಳಲ್ಲಿ ಕೆಲವು ಮಹತ್ವದ ಶಾಸನಗಳ ಕುರಿತು ಕಾಲಾನುಕ್ರಮದಲ್ಲಿ ವಿವರಿಸಿದ್ದಾರೆ. ಹಾರಣಗೇರಿಯ ಕ್ರಿಸ್ತಶಕ 1ನೇ ಶತಮಾನದ ಶಾತವಾಹನರ ಕಾಲದ ನಾಣ್ಯ ಶಾಸನಗಳ ಕುರಿತು ಶಹಾಪುರ ತಾಲೂಕಿನ ಹಾರಣಗೇರಿ ಗ್ರಾಮದಲ್ಲಿ ಸಂಶೋಧಕ ಶ್ರೀ DN ಅಕ್ಕಿಯವರು ಸಂಶೋಧಿಸಿದ 9 ಶಾಸನಗಳು ಕ್ರಿಸ್ತಶಕ 106ರಿಂದ 130ರವರೆಗೆ ಆಳ್ವಿಕೆ ಮಾಡಿದ ಶಾತವಾಹನರ ದೊರೆ ಗೌತಮಿಪುತ್ರ ಶಾತಕರ್ಣಿಯ ಕಾಲದಲ್ಲಿನ ಬ್ರಾಹ್ಮೀ ಲಿಪಿಯಲ್ಲಿರುವ ಈ ಶಾಸನಗಳು ಗೌತಮಿಪುತಸ ಸಿರಿಸಾತಕಣಿಸಿ ಎಂಬ ಬರಹವನ್ನು ನಾಣ್ಯದ ಸುತ್ತಲೂ ವೃತ್ತಾಕಾರವಾಗಿ ಉಬ್ಬು ಶಿಲ್ಪದಂತೆ ಕ್ಯಾಲಿಗ್ರಫಿ ಅಚ್ಚು ಹಾಕಿರುವ ಹಾಗೂ ಶಾತವಾಹನರ ನಾಣ್ಯಗಳಲ್ಲಿ ಸಾಧಾರಣವಾಗಿ ಕಂಡುಬರುವ ಸ್ತೂಪ ಹಾಗೂ ಉಜ್ಜಯಿನಿ ಚಿಹ್ನೆ ಇರುವ ತ್ರಿಸಮುದ್ರತೋಯಪಿತವಾಹನ ಎಂಬ ಬಿರುದನ್ನು ಹೊಂದಿದ್ದ ಗೌತಮಿ ಪುತ್ರ ಶಾತಕರ್ಣಿಯು ಕೊಂಕಣ, ಸೌರಾಷ್ಟ್ರ, ಮಾಳವ, ಬಿರಾರ್, ಕೃಷ್ಣಾ ನದಿಯ ಮುಖಜ ಭೂಮಿ ಮುಂತಾದ ಪ್ರದೇಶಗಳ ಮೇಲೆ ತನ್ನ ಒಡೆತನವನ್ನು ಹೊಂದಿದ್ದನು ಎಂಬ ವಿವರಣೆ ನೀಡಿರುವ ಕುರಿತು, ಶಾತವಾಹನರ ಕಾಲದ ನಾಣ್ಯದ ಕುರಿತು ಹಾಗೂ ಅರಸನ ಆಳ್ವಿಕೆ ಕುರಿತು ಮಾಹಿತಿ ದೊರೆತಿರುವ ಕುರಿತು ಬರೆದಿದ್ದಾರೆ. ಇನ್ನು ಅಣಬಿ ಗ್ರಾಮದಲ್ಲಿ ದೊರೆತ ಶಾತವಾಹನರ ಕಾಲದ ಶಿಲಾಫಲಕದಿಂದ ಘರ ಯಶೋಪಾಲಯ ಎಂದಿದೆ, ಅಂದರೆ ಗೃಹಸ್ಥನಾದ ಯಶೋಪಾಲನಿಗೆ ಎಂದರ್ಥ ಬರುವುದು ಎಂಬ ವಿವರಣೆಯನ್ನು ನೀಡಿದ್ದಾರೆ. ಬಾದಾಮಿ ಚಾಲುಕ್ಯರ ಕಾಲದ ತಾಮ್ರಶಾಸನ, ರಾಷ್ಟ್ರಕೂಟರ ಕಾಲದ ಶಿರವಾಳ ಶಾಸನ, ಕ್ರಿಸ್ತಶಕ 1178ರ ಶಿರಬಾಳ ಶಾಸನ, ವಿಜಯನಗರದ ಸುಪ್ರಸಿದ್ಧ ದೊರೆ ಕೃಷ್ಣದೇವರಾಯನ ಕಾಲದ ತಾಮ್ರಶಾಸನ, ಕಳಚೂರಿಗಳ ಕಾಲದ ಕ್ರಿಸ್ತಶಕ 1177ರ ಗುರುಸುಣಗಿ ಶಾಸನ, ಸಂಗಮ ಶಾಸನಗಳು, ಕೃಷ್ಣ ಮತ್ತು ಭೀಮಾ ನದಿಗಳು ಸಂಗಮೇಶ್ವರರಲ್ಲಿ ಈ ಗ್ರಾಮವಿತ್ತು ಎಂಬ ಕುರುಹನ್ನು ತಿಳಿಸುತ್ತದೆ. ವಜ್ಜಲ ಗ್ರಾಮದಲ್ಲಿ ದೊರೆತ ಬ್ರಾಹ್ಮಿ ಲಿಪಿಯುಳ್ಳ ಶಿಲಾಶಾಸನ ಹಾಗೂ ಏವೂರು ಶಾಸನ, ಕೆಂಬಾವಿ ಶಾಸನ, ಹೆಮ್ಮಡಗಿ ಶಾಸನ, ತಿಂತಣಿಯ ತಾಮ್ರಪಟ, ಸುರಪುರ ಅರಸರ ಕಾಲದ ಶಿಲಾ ಶಾಸನಗಳು ಹಾಗೂ ನಾಣ್ಯ ಶಾಸನಗಳು, ಇಡ್ಲೂರು ಶಾಸನ, ಯಾದಗಿರಿಯ ಲೋಹ ಶಾಸನ, ಅರಕೆರೆಯ ಕೂಟ ತಾಮ್ರಶಾಸನ ಹಾಗೂ ಉರ್ದು ತಾಮ್ರಶಾಸನ ಮುಂತಾದ ಶಾಸನಗಳು ಅರಸುತನದ ಕಾಲಾವಧಿಯನ್ನು ತಿಳಿಸುತ್ತವೆ. ಯಾದಗಿರಿ ಜಿಲ್ಲೆಯ ಶಾಸನೋಕ್ತ ಸ್ತ್ರೀ ಸಮಾಜ ಎಂಬ ಲೇಖನದಲ್ಲಿ ಶೋಷಣೆಗೆ ಒಳಗಾದ ಸ್ತ್ರೀ ಕುರಿತು ಮತ್ತು ಆಡಳಿತದಲ್ಲಿ ಭಾಗಿಯಾಗಿ ಸಾಮ್ರಾಜ್ಯದ ಉನ್ನತಿಗೆ ಕಾರಣರಾದ ಸ್ತ್ರೀ ಕುರಿತು ವಿವರಿಸಿ ಸ್ತ್ರೀ ಶೋಷಣೆ ಅಂದಿನಿಂದಲೂ ಇರುವ ಕುರಿತು ಬರೆದಿದ್ದಾರೆ. ಸಾಮ್ರಾಜ್ಯದ ಉನ್ನತಿಗಾಗಿ ದಾನ ಧರ್ಮಗಳು, ಅದ್ಭುತ ಶಿಲ್ಪ ಕಲೆಗಳಿಂದ ಕೂಡಿದ ದೇಗುಲಗಳ ನಿರ್ಮಾಣ ಕಾರ್ಯಗಳಲ್ಲಿಯೂ ಕೈಜೋಡಿಸಿರುವ ಕುರಿತು ಶಾಸನಗಳಲ್ಲಿ ಇರುವ ಅಂಶವನ್ನು ಬೆಳಕಿಗೆ ತರುವುದರ ಜೊತೆಗೆ ಜೀವನದ ಮೌಲ್ಯ ವೃದ್ಧಿಗೆ ವಚನಗಳೇ ಆಧಾರ, ನವರಾತ್ರಿಯ ನವದುರ್ಗೆಯರು, ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತಿರುವ ಬಯಲಾಟಗಳು, ಸನ್ನತಿಯ ಶಕ್ತಿದೇವತೆ ಶ್ರೀ ಚಂದ್ರಲಾಂಬಾದೇವಿ, Kalaburagi ಯ ಐತಿಹಾಸಿಕ ಹಿನ್ನೆಲೆ ಒಂದು ಕಿರು ಪರಿಚಯ, ಬದ್ದೇಪಲ್ಲಿಯ ಜಿನ ಶಾಸನ ಮೊದಲಾದ ಲೇಖನಗಳು ನಮ್ಮ ದೇಶದ ಸಂಸ್ಕೃತಿ ಕುರಿತು ವಿವರಿಸುವ ಲೇಖನಗಳಾಗಿವೆ. ಕೃತಿಯ ಕೊನೆಯ ಪುಟಗಳು ಕಾಕಲವಾರ ದೇಶಮುಖರ ಮನೆಯಲ್ಲಿರುವ ನಾಣ್ಯಗಳು, ಸಂಸ್ಥಾನದ ಅರಮನೆ, ಹೊಸಕೆರೆ ಬೇಟೆ ಮಹಲ್, ಯಾದಗಿರಿ ತಾಲೂಕಿನ ಬಾಡಿಯಾಳ ಗ್ರಾಮದಲ್ಲಿರುವ ಪರ್ಷಿಯನ್ ಶಿಲಾಶಾಸನ, ಯಾದಗಿರಿ ತಾಲೂಕಿನ ಅರಕೆರೆ ಕೆ ಗ್ರಾಮದಲ್ಲಿ ದೊರೆತ ಕನ್ನಡದ ನಕಲಿ ತಾಮ್ರಪಟ ಮುಂತಾದ ಭಾವಚಿತ್ರಗಳು ಗಮನ ಸೆಳೆದು ಆಕರ್ಷಿಸುತ್ತವೆ. ಒಟ್ಟಾರೆ ಲೇಖಕರ ಈ ಕೃತಿಯು ನಮ್ಮ ದೇಶದ ಇತಿಹಾಸಕ್ಕೆ, ಸಂಸ್ಕೃತಿಗೆ ಹಿಡಿದ ಕನ್ನಡಿಯಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಗಿರೀಶ್ ಗೌಡ ಬಿ ಇನಾಮದಾರ್ ಅವರ ಹೈದರಾಬಾದ್ ಸಂಸ್ಥಾನ ವಿಮೋಚನಾ ಚಳುವಳಿಯಲ್ಲಿ Kalaburagi ಮತ್ತು ಯಾದಗಿರಿ ಜಿಲ್ಲೆಯ ಹೋರಾಟಗಾರರು ಹಾಗೂ ಪಾಟೀಲ್ ಬಸನಗೌಡ ಎಸ್ ಹುಣಸಗಿ ಅವರ ಶಾಸನೋಕ್ತ ಸಂಸ್ಕೃತಿ ದರ್ಶನ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮೃತ್ಯುಂಜಯ್ ಸಿ ಪಾಟೀಲ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.